ಯಾಕಂದ್ರೆ ಆ ಒಳದಿಗದ ಒಟ್ಟು ವಿಸ್ತೀರ್ಣ ಇವತ್ತು ನಮಗೆ ಐನೂರ ಮೂವತ್ತಾರು ಎಕರೆ ಇದೆ. ಇಷ್ಟು ವಿಸ್ತೀರ್ಣದಲ್ಲಿ ಕೋಚಿಮಲ್ಗೆ ಎಷ್ಟು ಬಂದಿದೆ ಅಂತೇಳಿ ಯಾವುದೇ ಸರ್ವೆ ದಾಖಲೆಗಳಲ್ಲಿ ಕೂಡ ನಮೂದಾಗಿಲ್ಲ. ಈಗಿರುವಾಗ ಒಂದನೇದಾಗಿ ಆ ಸ್ಪಷ್ಟ ಸ್ಥಳ ಗೊತ್ತಿಲ್ಲದೆ ಕೋಚಿಮಲ್ನ ಆಡಳಿತ ಮಂಡಳಿ ಮತ್ತು ಅಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳು ಏಕಾಏಕಿ ಆ ಜಮೀನನ್ನು ಸ್ವಾಧೀನಪಡಿಸಿಕೊಂಡಿದ್ದು ಮೊದಲನೇ ತಪ್ಪು. ಎರಡನೇದಾಗಿ, ಒಂದು ಮೊರಾರ್ಜಿ ದೇಸಾಯಿ ಶಾಲೆ, ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಬಡಮಕ್ಕಳು ತಕ್ಕಂಥ ಶಾಲೆಗೆ ಸರ್ಕಾರ ಹತ್ತು ಎಕರೆ ಮಂಜೂರು ಮಾಡಿದ್ರ ನಮ್ಮಲ್ಲಿ ಆ ಜಮೀನನ್ನು ಸೇರಿಸ್ಕೊಂಡು ಕಾಂಪೌಂಡ್ ಆಗತಕ್ಕಂಥದ್ದು ಎಷ್ಟು ಸರಿ? ಆ ಬಡ ಮಕ್ಕಳ ಜಾಗವನ್ನ, ಎಸ್ ಸಿ ಎಸ್ ಟಿ ಮಕ್ಕಳ ಜಾಗವನ್ನ ನೀವು ಕಬಳಿಕೆ ಮಾಡಿಕೊಂಡು ಕಾಂಪೌಂಡ್ ಆಗ್ತಕ್ಕಂಥದ್ದು ಎಷ್ಟು ಸರಿ? ಅದಾದ ನಂತರ ನೀವು ಅಲ್ಲಿ ಸೋಲಾರ್ ಫೆನ್ಸ್ ಮಾಡ್ಲಿಕ್ಕೆ ಹೊರಟ್ರಿ. ಸೋಲಾರ್ ಫೆನ್ಸ್ ಮಾಡ್ಲಿಕ್ಕೆ ಹೊರಟಾಗ ಸುಮಾರು ಅರವತ್ತು ಕೋಟಿಗಳಿಗೂ ಮೇಲ್ಪಟ್ಟ ಹಣವನ್ನ ಈ ರೈತರ ಹಣ, ಸಂಸ್ಥೆ ಹಣ ಅಂದ್ರೆ ರೈತರ ಹಣ, ರೈತರು ಬರ್ತಕ್ಕಂಥ ಹಾಲಲ್ಲಿ ಬರೋ ಲಾಭ ಇರ್ತಕ್ಕಂಥ ಹಣ, ಆ ಹಣವನ್ನು ನೀವೇನ್ ಮಾಡ್ತೀರಿ? ಯಾವುದೇ ಭೂ ಪರಿವರ್ತನೆ ಮಾಡಿಸದೆ, ಸ್ಪಷ್ಟ ಉದ್ದೇಶಕ್ಕೆ ಪಂಚಾಯಿತಿಯಿಂದ ಅನುಮತಿ ಪಡೆಯದೆ, ಸರ್ಕಾರದಿಂದ ಆ ರೆವಿನ್ಯೂ ಇಲಾಖೆಯಿಂದ ಯಾವುದೂ ಅನುಮತಿ ಪಡೆಯದೆ ನೀವು ಏಕಾಏಕಿಯಲ್ಲಿ ಕಮರ್ಷಿಯಲ್ ಸೋಲಾರ್ ಫೆನ್ಸ್ ಅನ್ನು ಅಳವಡಿಸತಕ್ಕ ಮಾಡತಕ್ಕಂಥದ್ದು ಇದು ನೂರಕ್ಕೆ ನೂರರಷ್ಟು ಕಾನೂನು ಬಾಹಿರ. ಅಂದ್ರೆ ನನ್ನ ಅದು ಒಬ್ಬರು ಸಬಿಟ್ರದೆ ನನ್ನ ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಅಂದ್ರೆ, ಸ್ವಂತಕ್ಕೆ ಮಾಡ್ಕೊಂಡಿಲ್ಲ ಅಂದ್ರೆ ಸರ್ಕಾರಿ ಹಣವನ್ನ ಯಾವುದೇ ನಿಯಮಗಳನ್ನು ಪಾಲಿಸದೆ ಹೇಗೆ ಬೇಕಾದ್ರೂ ಮಾಡ್ಬೋದಾ? ಸ್ವಂತಕ್ಕೆ ಮಾಡ್ಕೊಂಡಿಲ್ಲ, ಆದ್ರೆ ಸರ್ಕಾರ ಜನರ ಹಣವನ್ನ ಜನರ ಹಣವನ್ನ ಯಾವುದೇ ಯೋಜನೆ ತೊಡಗಿಸಬೇಕಾದ್ರೆ ಆ ಯೋಜನೆಯ ರೂಪುರೇಖೆಗಳು ಕಾನೂನು ನಿಯಮಗಳನ್ನ ಪಾಲಿಸಿದೇ ಮಾಡಬೇಕಾಗ್ತದೆ. ಕಾನೂನು ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥದ್ದು ಜನರಿಗೆ ಜನರ ಹಣವನ್ನ ಪೋಲು ಮಾಡುವ ಉದ್ದೇಶ, ಕಮಿಷನ್ ಹೊಡೆಯುವ ಉದ್ದೇಶ. ಏಕಾಏಕಿ ನೀವು ಇವತ್ತಲ್ಲಿ ಕಮರ್ಷಿಯಲ್ ಉದ್ದೇಶಕ್ಕೆ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಪಡೆಯದೇನೆ ನೀವು ಮಾಡಿರ್ತಕ್ಕಂಥದ್ದು ಇದು ದುಂಡಾವರ್ತನೆ, ಇದು ಇಲ್ಲಿಗಲ್. ನಾನು ಸಾವಿರ ಬಲ್ಲೆ ಹೇಳಬಲ್ಲೆ, ಇದು ನೂರಕ್ಕೆ ನೂರಷ್ಟು ಕಾನೂನು ಬಾಹಿರ.
ಯಾಕಂದ್ರೆ ಸರ್ಕಾರ ಪ್ರತಿಯೊಂದಕ್ಕೂ ಒಂದು ನಿಯಮಗಳು ಅಂತ ಮಾಡಿದೆ. ಕಾನೂನನ್ನು ಅವರೇ ಮಾಡ್ತಕ್ಕಂಥವ್ರು. ಆ ಕಾನೂನನ್ನ ಸಂಪೂರ್ಣ ಉಲ್ಲಂಘನೆ ಮಾಡಿದೆ. ನಾನು ಈ ವಿಚಾರದಲ್ಲಿ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಬಡವರ ಜಾಗ, ರೈತರ ಜಾಗ ಅಂದು ಮಂಜೂರು ಮಾಡಿಸ್ಕೊಂಡಿರ್ತಕ್ಕಂಥದ್ದು ಪಾಡ್ರ ಬೆಳೆಯಲಿಕ್ಕೆ. ನೀವು ಆ ಪಾಡ್ರ ಬೆಳೆಯೋದನ್ನು ಬಿಟ್ಟು ಇವತ್ತು ಕಮರ್ಷಿಯಲ್ ಸೋಲಾರ್ ಫೆನ್ಸನ್ನು ಹಾಕಿ ನಾವು ಕರೆಂಟ್ ತಗೊಳ್ತೀವಿ ಅಂತಕ್ಕಂಥದ್ದು ಎಷ್ಟು ಸರಿ? ಹಾಗಾಗಿ ನಾನಿವತ್ತು ಅದನ್ನ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಸರ್ಕಾರ ಕೂಡ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದೆ. ಇಲ್ಲಿ ಪ್ರಮುಖವಾಗಿ ಇಷ್ಟೆಲ್ಲ ಇಲ್ಲಿಗೆ ಕಾರಣ ಅಲ್ಲಿರ್ತಕ್ಕಂಥ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ ಗೋಪಾಲ ಸ್ವಾಮಿಯವರು ಮತ್ತು ವ್ಯವಸ್ಥಾಪಕ ನಾಗೇಶ್ ಅವರು. ಇಡೀ ಆ ವ್ಯವಸ್ಥೆ ಹಾಳಾಗ್ಲಿಕ್ಕೆ ಕಾರಣ ಈ ಪ್ರಮುಖ ಮಹಾನುಭಾವರು. ಸೊ ಇದು ಒಂದು ವಿಚಾರ. ಇವತ್ತು ಸೋಲಾರ್ ಫೆನ್ಸನ್ನ ನೀವೇನು ಹೇಳ್ತೀರಿ, ಸ್ವಂತಕ್ಕೆ ಮಾಡ್ತಾ ಇಲ್ಲ.